ಹಿಂದಿನ ಭಾಗದಲ್ಲಿ ಅರ್ಜುನ್ ಕೆಲಸ ಕಳ್ಕೊತಾನೆ. ಇದರಿಂದ ಸುಮಿತ್ರಾ ಸೊಸೆ ಮೇಲೆ ಇನ್ನೂ ಕೋಪ ಮಾಡ್ಕೊಳ್ತಾಳೆ. ಇವಳು ಕಾಲ್ಗುಣದಿಂದನೇ ಇಷ್ಟೆಲ್ಲ ಆಗ್ತಿರೋದು ಅಂತ ತನ್ನ ಸೊಸೆನ ಮನೆ ಬಿಟ್ಟು ಹೋಗು ಅಂತ ಹೇಳ್ತಿರ್ತಾಳೆ. ಕಾವ್ಯ ಅತ್ತೆ ಹೇಳ್ದಾಗೆ ಮನೆ ಬಿಟ್ಟು ಹೋಗ್ತಾಳ. ಸುಮಿತ್ರಾ ಅನ್ಕೊಂಡ ಹಾಗೆ ಮಗನಿಗೆ ಎರಡನೇ ಮದುವೆ ಮಾಡ್ತಾಳ. ಹಾಗೆ ಅರ್ಜುನ್ ಕೆಲಸ ಕಳ್ಕೊಳ್ಳೋಕೆ ಕಾರಣ ಏನು, ಇದೆಲ್ಲಾನು ಇವತ್ತಿನ ಎಪಿಸೋಡ್ನಲ್ಲಿ ತಿಳ್ಕೊಳ್ಳೋಣ.
ಏನಮ್ಮ ಹೇಳ್ತಿದ್ಯಾ? ನಾನು ಕಾವ್ಯಂಗೆ ಡಿವೋರ್ಸ್ ಕೊಟ್ಟು ಬೇರೆ ಮದುವೆ ಆಗೋದಾ? ಏನಾಗಿದೆ ನಿನಗಿವತ್ತು? ಏನೇನೋ ಮಾತಾಡ್ತಿದ್ಯಲ್ಲ.
ನೋಡು ಅರ್ಜುನ್, ನೀನು ಏನು ಹೇಳಿದ್ರು ಅಷ್ಟೇ, ಈ ಅನಿಷ್ಟದವಳು ನಮ್ಮನೇಲಿರೋದು ಬೇಡ. ಇವಳಿಂದ ನಮ್ಮನೆಗೆ ಯಾವಾಗಲೂ ಕೆಟ್ಟದೇ ಆಗ್ತಾ ಇದೆ. ಅದು ಯಾವ ಗಳಿಗೆಲ್ಲಿ ನಮ್ಮ ಮನೆಗೆ ಬಂದು ಕಾಲಿಟ್ಲೋ ಏನೋ.
ಲೇ ಸುಮಿತ್ರಾ, ನಿನ್ಗೇನ್ ತಲೆ ಕೆಟ್ಟಿದ್ಯೇನೆ? ಬಾಯಿಗೆ ಬಂದಾಗೆಲ್ಲ ಮಾತಾಡ್ತಿದ್ಯಾ? ಇದೆಲ್ಲ ಯಾರೇ ಹೇಳ್ಕೊಡ್ತಿದಾರೆ ನಿನಗೆ?
ಸಾಕು ಬಾಯಿ ಮುಚ್ಚ್ರಿ. ಇದೆಲ್ಲ ನೋಡಿದ್ರೇನೆ ಗೊತ್ತಾಗ್ತಿದೆ. ಯಾರೋ ಹೇಳ್ಕೊಡೋದು ಬೇಡ ನನಗೆ, ನಾನೇನು ಚಿಕ್ಕ ಮಗು ಅಲ್ಲ. ನಿಮ್ಮಿಬ್ರಿಗೆ ಮನೇಲಿ ಇಷ್ಟೆಲ್ಲ ಆದ್ರೂ ಗೊತ್ತಾಗ್ತಿಲ್ಲ, ಇವಳನ್ನೇ ವಹಿಸ್ಕೊಂಡು ಬರ್ತಿರಲ್ಲ.
ನೋಡಮ್ಮ, ನೀನ್ ಏನು ಹೇಳಿದ್ರು ಅಷ್ಟೇ, ನೀನು ಹೇಳ್ದಂಗೆ ಕಾವ್ಯನಿಂದನೇ ನನಗೆ ಹೀಗೆಲ್ಲ ಆಗ್ತಿದೆ, ಅವಳ ಕಾಲ್ಗುಣನೇ ಸರಿ ಇಲ್ಲ ಅಂತ ಆದರೂ ಪರವಾಗಿಲ್ಲ, ನಾನು ಅವಳ ಜೊತೆನೇ ಸಂಸಾರ ಮಾಡ್ತೀನಿ, ಅವಳ ಜೊತೆನೇ ಇರ್ತೀನಿ. ಇವಾಗಿನ ಕಾಲದಲ್ಲೂ ಇದೆಲ್ಲ ನಂಬ್ತೀಯಲ್ಲಮ್ಮ ನೀನು? ನೋಡಮ್ಮ, ಈ ವಿಷಯನ ಇಲ್ಲೇ ಬಿಟ್ಬಿಡು, ಮತ್ತೆ ಮುಂದುವರ್ಸ್ಬೇಡ.
ಲೋ ಅರ್ಜುನ್, ನಾನು ಹೇಳೋದು ಸ್ವಲ್ಪ ಕೇಳು. ನಿನ್ಗೇನು ಗೊತ್ತಾಗಲ್ಲ ಕಣೋ. ಈ ಅನಿಷ್ಟದವಳಿಂದ ನಿನ್ನ ಜೀವನನೇ ಹಾಳಾಗ್ತಿದೆ. ನನ್ನ ಹೊಟ್ಟೆ ಎಲ್ಲ ಉರಿತಿದೆ ಕಣೋ ನೀನ್ ನೋಡಿ. ಅರ್ಥ ಮಾಡ್ಕೊಳ್ಳೋ ನನ್ನ ಮಾತನ್ನ.
ಲೇ ಸುಮಿತ್ರಾ, ಸಾಕ್ ಬಾಯ್ ಮುಚ್ಚೆ. ನಿನ್ ಮಗನ್ ಸಂಸಾರ ನೀನೇ ನಿನ್ ಕೈಯಾರೆ ಹಾಳು ಮಾಡ್ತಿದ್ಯಲ್ಲೇ. ನಿನ್ ಮಾತೆಲ್ಲ ಕೇಳಿಸ್ಕೊಂಡ್ರೆ ಸರಿಯಾಗಿ ನಾಲ್ಕು ಕೆನ್ನೆಗೆ ಬಾರ್ಸೋಣ ಅನಿಸ್ತಿದೆ.
ಹೌದು ಕಣ್ರಿ, ಹೌದು. ತಂದೆ ಮಗನಿಗಿಬ್ರಿಗೂ ನಿನ್ನೆ ಮೊನ್ನೆ ಬಂದೋಳೆ ಹೆಚ್ಚಾಗಿದ್ದಾಳೆ ನನಗಿಂತ. ಅದಕ್ಕೆ ಅವಳನ್ನೇ ವಹಿಸ್ಕೊಂಡ್ ಬರ್ತೀರಾ. ಅವಳು ಏನೇ ಮಾಡಿದ್ರು ಸರಿ, ನಾನೇನೇ ಮಾಡಿದ್ರು ತಪ್ಪು.
ನೋಡಮ್ಮ, ನೀನು ಏನಾದರೂ ಅನ್ಕೋ, ನಿನಗಿಷ್ಟ ಬಂದಂಗೆ ಅನ್ಕೋ, ನಾನು ತಲೆ ಕೆಡ್ಸ್ಕೊಳ್ಳಲ್ಲ. ಆದರೆ ಕಾವ್ಯ ಈ ಮನೆ ಬಿಟ್ಟು ಎಲ್ಲಿಗೂ ಹೋಗಲ್ಲ, ಹಾಗೆ ನಾನು ಬೇರೆ ಯಾರನ್ನೂ ಮದುವೆ ಆಗಲ್ಲ. ಈ ನಿನ್ನ ತಲೆಲಿರೋ ಕೆಟ್ಟ ಯೋಚನೆನ ಇವತ್ತಿಗೆ ಇಲ್ಲೇ ಬಿಟ್ಬಿಡು. ನಡಿ ಕಾವ್ಯ, ಒಳಗೋಗೋಣ, ನೀನು ಎಲ್ಲಿಗೂ ಹೋಗೋದು ಬೇಡ.
ಸುಮಿತ್ರಾ ಎಷ್ಟೇ ಸೊಸೆ ಮೇಲೆ ಆರೋಪ ಮಾಡಿದ್ರು ಮಗ ಮತ್ತೆ ಗಂಡ ಅದನ್ನ ನಂಬೋಕ್ ರೆಡಿನೇ ಇರಲ್ಲ. ಅರ್ಜುನ್ ಸ್ಟ್ರಿಕ್ಟ್ ಆಗಿ ಅಮ್ಮಂಗೆ ವಾರ್ನ್ ಮಾಡ್ತಾನೆ. ಸುಮಿತ್ರಾ ಏನು ಮಾಡೋಕ್ಕಾಗದೆ ಕೋಪ ಮಾಡಿಕೊಂಡು ಹೊರಗೆ ಬರ್ತಾಳೆ. ಅಷ್ಟೊತ್ತಿಗೆ ಲಲಿತಾ ಎಲ್ಲಿರ್ತಾಳೋ ಏನೋ, ಸುಮಿತ್ರನ್ ನೋಡಿ ಸುಮಿತ್ರನ ಹತ್ರ ಬರ್ತಾಳೆ. ಏನ್ ಸುಮಿತ್ರಕ್ಕ, ನಿನ್ ಮಗನ್ ಕೆಲಸ ಹೋಯ್ತಂತೆ? ಛೇ ಪಾಪ ಕಣೆ, ಎಲ್ಲ ನಿನ್ ಸೊಸೆ ಕಾಲ್ಗುಣ, ಏನ್ ಮಾಡೋಕ್ಕಾಗುತ್ತೆ ಹೇಳು. ಅಲ್ಲ ಕಣೆ ಸುಮಿತ್ರಾ, ನಿಮ್ಮ ಮನೆಗೆ ನಿನ್ನ ಮಗನೇ ಆಧಾರ. ಈಗ ನೋಡಿದ್ರೆ ಅವನಿಗೆ ಕೆಲಸ ಇಲ್ದಂಗೆ ಆಗಿದೆ. ಮುಂದೆ ಏನು ಗತಿನೋ ಏನೋ, ಏನು ಮಾಡ್ತೀರೇ? ಹೌದು ಕಣೆ ಲಲಿತಾ, ಏನು ಮಾಡೋದು ಅಂತಾನೆ ಚಿಂತೆ ಆಗಿದೆ. ಎಲ್ಲ ಹಾಳಾದವಳು ಕಾಲ್ಗುಣದಿಂದನೇ ಇದೆಲ್ಲ ಆಗ್ತಿರೋದು ನನಗೆ ಗೊತ್ತು. ಆದರೆ ನಮ್ಮ ಮನೇಲಿ ಯಾರೂ ನಂಬ್ತಾನೆ ಇಲ್ಲ. ಅಯ್ಯೋ ಪಾಪ, ನಾನು ಅದಕ್ಕೆ ಹೇಳಿದ್ದು ಕಣೆ, ನಿನ್ನ ಸೊಸೆನ ಮನೆಯಿಂದ ಹೊರಗಾಕು ಅಂತ.
ಸುಮಿತ್ರಾ, ನನ್ನ ತವ್ರ ಮನೆ ಕಡೆ ಒಂದು ಒಳ್ಳೆ ಹುಡುಗಿ ಇದ್ದಾಳೆ ಕಣೆ. ನಿನ್ನ ಮಗುಗೆ ಮತ್ತೆ ಅವಳಿಗೆ ಅಂತೂ ಹೇಳಿ ಮಾಡಿಸಿದ ಜೋಡಿ. ಸುಮ್ಮನೆ ನಿನ್ನ ಮಗುಗೆ ಎರಡನೇ ಮದುವೆ ಮಾಡು. ಹೇಗೂ ಇವಳಿಗೇನು ಮಕ್ಕಳಿಲ್ಲ ಮರಿ ಇಲ್ಲ, ಮತ್ತೇನು ತೊಂದರೆ ಆಗುತ್ತೆ ಹೇಳೋ? ಅಯ್ಯೋ, ಇವತ್ತು ನಾನು ಅದನ್ನೇ ಹೇಳ್ದೆ ಕಣೆ. ನಮ್ಮ ಮನೇಲಿ ಇದಾರಲ್ಲ ಇಬ್ರು ಅಪ್ಪ ಮಗ, ನಾನು ಏನು ಹೇಳಿದ್ರು ಕೇಳೋದೇ ಇಲ್ಲ, ಒಪ್ಲೇ ಇಲ್ಲ. ನಾನು ಎಷ್ಟು ಹೇಳಿದ್ರು ನನಗೆ ಬೈದು ಕಳ್ಸಿದ್ರು. ಅಯ್ಯೋ ಏನು ಸುಮಿತ್ರಾ ನೀನು, ಅವರೇನೋ ಚೂರು ಹೇಳ್ತಾರೆ ಹಾಗಂತ ನೀನು ಸುಮ್ಮನೆ ಆಗ್ಬಿಡೋದಾ? ಪದೇ ಪದೇ ಹೇಳಬೇಕು, ಹೇಳಿ ಹೇಳಿ ಅವ್ರ ತಲೆಯಲ್ಲಿ ಯೋಚನೆ ಮಾಡೋ ಹಾಗೆ ಮಾಡಬೇಕು ಕಣೆ.
ಓ, ನೀನಿವಾಗ ನನ್ನ ಸೊಸೆ ಬಗ್ಗೆ ನನ್ನ ಹೆಂಡತಿ ತಲೆಯಲ್ಲಿ ತುಂಬ್ತಿದ್ಯಲ್ಲ, ಹಾಗ ಲಲಿತಾ? ನೀನು ಒಂದು ಹೆಣ್ಣಾಗಿ ಬೇರೆಯವ್ರ ಮನೆ ಹೆಣ್ಮಗಳು ಜೀವನ ಹಾಳಾಗ್ಲಿ ಅಂತ ಬಯಸ್ತಾ ಇದೆಯಲ್ಲ, ನಾಚಿಕೆ ಆಗಲ್ಲ ನಿನಗೆ?
ಅಯ್ಯೋ, ಅವಳು ಹೇಳಿದ್ರಲ್ಲಿ ಏನ್ರಿ ತಪ್ಪಿದೆ? ಆ ಅನಿಷ್ಟ ಮನೇಲಿ ಇರೋವರೆಗೂ ನಮ್ಮ ಮನೆಗಂತೂ ನೆಮ್ಮದಿ ಇಲ್ಲ. ಅವಳನ್ನ ಮೊದಲು ತೊಲಗಿಸ್ಬೇಕು ನಮ್ಮನೆಯಿಂದ.
ಕೆನ್ನೆಗೆ ನಾಲ್ಕು ಬಾರಿಸ್ತೀನಿ ನೀನು ಇನ್ನೊಂದು ಮಾತಾಡಿದ್ರು. ನೋಡು ಲಲಿತಾ, ಇನ್ನೊಂದು ಸಾರಿ ಯಾವತ್ತಾದ್ರೂ ನೀ ನನ್ನ ಹೆಂಡತಿ ಜೊತೆ ಹೀಗೆಲ್ಲ ಮಾತಾಡ್ತಿರೋದು ಕೇಳಿಸ್ಕೊಂಡ್ರೆ ನಾನು ಮನುಷ್ಯ ಆಗಿರಲ್ಲ. ಮೊದಲು ಇಲ್ಲಿಂದ ಹೊರಟೋಗು. ನಿನಗೆ ನಾನು ನನ್ನ ಮಗ ಎಷ್ಟು ಹೇಳಿದ್ರೂ ಅರ್ಥ ಆಗಲ್ಲ ಅಲ್ಲ? ಇರು, ನಿನಗೆ ನಿನ್ನ ತಾಯಿನೇ ಕರೆಕ್ಟು. ಕೆಟ್ಟಿರೋ ನಿನ್ನ ತಲೆನ ಅವರಿಂದನೇ ಸರಿ ಮಾಡೋಕ್ಕಾಗೋದು. ನಿನ್ನ ಹೀಗೆ ಬಿಟ್ಟರೆ ನನ್ನ ಮಗ ಸೊಸೆ ಸಂಸಾರನೇ ಹಾಳು ಮಾಡಿಬಿಡ್ತೀಯ. ಮೊದಲು ಇಲ್ಲಿಂದ ನಡಿಯ ಒಳಗೆ.
ರಘು ತನ್ನ ಹೆಂಡತಿಗೆ ಸರಿಯಾಗಿ ಬೈದು ಮನೆ ಒಳಗೆ ಕರ್ಕೊಂಡು ಹೋಗ್ತಾನೆ. ಹಾಗೆ ಸುಮಿತ್ರನ್ ತಾಯಿಗೆ ಫೋನ್ ಮಾಡಿ ತಮ್ಮ ಮಗಳು ಮಾಡ್ತಿರೋದೆಲ್ಲ ಹೇಳಿ ಮನೆಗೆ ಬರೋಕೆ ಹೇಳ್ತಾರೆ. ಆದರೆ ಅಷ್ಟರಲ್ಲಿ ಅರ್ಜುನ್ ಕೆಲಸ ಮಾಡ್ತಿದ್ದಿದ್ದ ಆಫೀಸ್ನ ಬಾಸು ಅರ್ಜುನ್ ಮನೆಗೆ ಬರ್ತಾರೆ.
ಅರೆ ಬಾಸ್, ನೀವೇನಿಲ್ಲಿ? ಹೇಳಿದರೆ ನಾನೇ ಬರ್ತಿದ್ನಲ್ಲ, ಬನ್ನಿ ಕೂತ್ಕೊಳ್ಳಿ. ಪರವಾಗಿಲ್ಲ ಅರ್ಜುನ್, ನಾವೇ ನಿಮ್ಮ ಮನೆಗೆ ಬಂದು ನಿಮ್ಮನ್ನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ. ನಿಮ್ಮ ವೈಫ್ ಎಲ್ಲಿ ಕಾಣಿಸ್ತಾನೇ ಇಲ್ಲ?
ನನ್ನ ಮಗನ ಕೆಲಸದಿಂದ ತೆಗೆದು ಇವಾಗ ದೊಡ್ಡ ಜನ ಥರ ಮಾತಾಡೋಕೆ ನಮ್ಮ ಮನೆಗೆ ಬಂದಿದ್ದಾನೆ ಹಾಳಾದವನು.
ಸರ್, ನನ್ನ ಕೆಲಸದಿಂದ ತೆಗ್ದಿದ್ದೀರಾ ಅಂತ ಹೇಳಿದರು, ಆದರೆ ಕಾರಣ ಏನು ಅಂತ ಗೊತ್ತಾಗಿಲ್ಲ. ಅದನ್ನೇ ಹೇಳೋಣ ಅಂತ ಬಂದೆ ಅರ್ಜುನ್. ನಿಮ್ಮನ್ನು ಸೀನಿಯರ್ ಮ್ಯಾನೇಜರ್ ಆಗಿ ಪ್ರಮೋಟ್ ಮಾಡಿದ್ದೀನಿ. ನಿಮಗಿರೋ ಟ್ಯಾಲೆಂಟ್ಗೆ, ನೀವು ಮಾಡೋ ಹಾರ್ಡ್ ವರ್ಕಿಗೆ ನಿಮಗೆ ಯಾವ್ದು ಸೆಟ್ ಆಗುತ್ತೋ ಅಂಥ ಕೆಲಸನೇ ಕೊಟ್ಟಿದ್ದೀನಿ. ಖುಷಿನಾ? ಅದನ್ನು ಹೇಳಬೇಕು ಅಂತಾನೆ ನಾನು ನನ್ನ ಹೆಂಡತಿ ಬಂದ್ವಿ. ಏನು, ಸೀನಿಯರ್ ಮ್ಯಾನೇಜರಾ? ನಿಜ ಹೇಳ್ತಾ ಇದ್ದಾರಾ ಸರ್? ಸರ್, ನಿಜವಾಗ್ಲೂ ನಿಮಗೆ ಎಷ್ಟು thank you ಹೇಳಿದ್ರು ಸಾಕಾಗಲ್ಲ. ನಿಮ್ಮಿಂದ ತುಂಬ ಉಪಕಾರ ಆಯಿತು. ನಾನೆಲ್ಲೋ ಕೆಲಸದಿಂದನೇ ತೆಗೆದುಬಿಟ್ರಿ ಅಂದ್ಕೊಂಡೆ. ಈ thank you ಎಲ್ಲ ನಿಮ್ಮ ಹೆಂಡತಿಗೆ ಸೇರಬೇಕು ಅರ್ಜುನ್. ಅವರಿಂದನೇ ಇಷ್ಟೆಲ್ಲ ಆಗಿರೋದು. ಇದಕ್ಕೆಲ್ಲ ಕಾರಣನೇ ಅವರು. ಅವ್ರಿಗೆ ಹೇಳಿಬಿಡಿ. ಏನು, ಕಾವ್ಯನಿಂದನಾ? ಏನು ಹೇಳ್ತಾ ಇದ್ದೀರಾ ಬಾಸ್? ಕಾವ್ಯನಿಗೂ ಇದಕ್ಕೂ ಏನು ಸಂಬಂಧ? ಅವಳೇನು ಮಾಡಿದ್ಲು?
ಹೌದು ಅರ್ಜುನ್, ಮೊನ್ನೆ ನನ್ನ ಮಗ ಸ್ಕೂಲಿಂದ ಬರುವಾಗ ಆಕ್ಸಿಡೆಂಟ್ ಆಗಿ ತುಂಬ ರಕ್ತ ಹೋಗಿತ್ತು. ಟೈಮಿಗೆ ಸರಿಯಾಗಿ ನಿಮ್ಮ ಹೆಂಡತಿ ಅಲ್ಲಿಗೆ ಬಂದು ನನ್ನ ಮಗನ ಹಾಸ್ಪಿಟ್ಲಿಗೆ ಸೇರಿಸಿದ್ರು. ಅದು ಅಲ್ಲದೆ ನನ್ನ ಮಗಂಗೆ ಆಕ್ಸಿಡೆಂಟ್ ಆಗಿ ತುಂಬ ರಕ್ತ ಹೋಗಿತ್ತಂತೆ. ರಕ್ತ ಎಲ್ಲೂ ಸಿಗದೆ ತುಂಬ ಡಾಕ್ಟ್ರು ಹುಡುಕ್ತಾ ಇದ್ರು. ಆವಾಗ ನಿಮ್ಮ ಹೆಂಡತಿನೇ ರಕ್ತ ಕೊಟ್ಟು ಕಾಪಾಡಿದ್ರಂತೆ. ಆಮೇಲೆಲ್ಲ ವಿಚಾರಿಸಿದಾಗ ಗೊತ್ತಾಯಿತು ಅದು ನಿಮ್ಮ ಹೆಂಡತಿ ಅಂತ. ಅದಕ್ಕೆ ನಿಮ್ಮ ಮನೆಗೆ ಬಂದು thanks ಹೇಳ್ಬಿಟ್ಟು ಹೋಗೋಣ ಅಂತ ಬಂದ್ವಿ.
ಕಾವ್ಯ, ನಿಮ್ಮಿಂದ ತುಂಬ ಉಪಕಾರ ಆಗಿದೆ. ನಿಮ್ಮ ಈ ಉಪಕಾರನ ನನ್ನ ಜೀವನ ಪೂರ್ತಿ ಮರೆಯಲ್ಲ. ನನ್ನ ಮಗನ ಜೀವ ನಿಮ್ಮಿಂದನೇ ಉಳಿದಿದೆ.
ಹೌದು ಅರ್ಜುನ್, ನನಗಿರೋನು ಒಬ್ಬನೇ ಒಬ್ಬ ಮಗ. ನಿಮ್ಮ ಹೆಂಡತಿಯಿಂದ ನನ್ನ ಮಗ ಇವತ್ತು ಆರಾಮಾಗಿ ಆರೋಗ್ಯವಾಗಿದ್ದಾನೆ. ಕಾವ್ಯ ಮಾಡಿರೋ ಉಪಕಾರನ ನಾವು ಯಾವತ್ತೂ ತೀರ್ಸೋಕೆ ಆಗಲ್ಲ. ಅದಕ್ಕೆ ನಮ್ಮ ಕಡೆಯಿಂದ ನಿಮಗೆ ಪ್ರಮೋಷನ್ ಕೊಡೋ ನಿರ್ಧಾರ ಮಾಡಿದ್ವಿ. ಹಾಗೆ ಸಂಬಳ ಕೂಡ ತಿಂಗಳಿಗೆ 1 ಲಕ್ಷ ಇರುತ್ತೆ. ನಿಮ್ಮ ಹೆಂಡತಿ ಮಾಡಿರೋ ಉಪಕಾರಕ್ಕೆ ನಾವು ಏನು ಕೊಟ್ಟರೂ ಸಾಕಾಗಲ್ಲ. ಸರಿ ಅರ್ಜುನ್, ನಿಮ್ಮ ಹೆಂಡತಿ ಮಾಡಿರೋ ಉಪಕಾರಕ್ಕೆ ಧನ್ಯವಾದ ಹೇಳಬೇಕು ಅಂತಲೇ ಖುದ್ದಾಗಿ ನಾವೇ ಇಬ್ಬರು ಬಂದ್ವಿ ನಿಮ್ಮ ಮನೆಗೆ. ನಾವಿನ್ನು ಹೊರಡ್ತೀವಿ, ನಾಳೆಯಿಂದ ನೀವು ಆಫೀಸಿಗೆ ಬನ್ನಿ ಆಯಿತಾ? ನೋಡಿದ್ಯಾ ಅಮ್ಮ, ಕಾವ್ಯನ ಕಾಲ್ಗುಣ ಸರಿ ಇಲ್ಲ ಸರಿ ಇಲ್ಲ ಅಂತಿದೆಯಲ್ಲ, ಇವತ್ತು ಅವಳಿಂದ ನಾನು ಎಷ್ಟು ದೊಡ್ಡ ಪೊಸಿಷನಿಗೆ ಹೋಗಿದ್ದೀನಿ, ಇವಾಗಾದರೂ ಅರ್ಥ ಮಾಡ್ಕೋ. ಹೌದು ಕಣೆ ಸುಮಿತ್ರಾ, ನನ್ನ ಸೊಸೆ ಕಾಲ್ಗುಣ ಚೆನ್ನಾಗಿರೋದ್ರಿಂದನೇ ಇವತ್ತು ನನ್ನ ಮಗ ಒಂದು ಒಳ್ಳೆ ಕೆಲ್ಸಕ್ಕೆ ಪ್ರಮೋಷನ್ ತೊಗೊಂಡಿರೋದು.
ಸಾಕು, ಸುಮ್ಮನೆ ಇರ್ತೀರಾ ಅಪ್ಪ ಮಗ? ಇವಳು ಅನಿಷ್ಟ ಕಾಲ್ಗುಣದಿಂದ ಏನ್ ನನ್ನ ಮಗನಿಗೆ ಕೆಲಸ ಸಿಕ್ಕಿಲ್ಲ. ಇವಳು ಬಂದಾಗಿಂದನೂ ಏನು ಒಳ್ಳೇದಾಗ್ದಿರೋದು ಇವಾಗಾಗತ್ತಾ ಹೇಳಿ? ನನ್ನ ಮಗನಿಗೆ ಇಷ್ಟು ಒಳ್ಳೆ ಕೆಲಸ ಸಿಕ್ಕಿದೆ ಅಂದರೆ ಅದು ಅವನ ಬುದ್ಧಿವಂತಿಕೆಯಿಂದ. ಚೆನ್ನಾಗಿ ಕೆಲಸ ಮಾಡ್ತಾನೆ, ಅದಕ್ಕೆ ಅವನ ಬಾಸ್ ಒಳ್ಳೆ ಸ್ಥಾನ ಕೊಟ್ಟಿದ್ದಾರೆ. ಅದರಲ್ಲಿ ಇವಳ್ದೇನಿಲ್ಲ. ಸಾಕ್ ಬಾಯ್ ಮುಚ್ಚೆ, ತೆಗೆದು ಕಪಾಲಕ್ಕೆ ನಾಲ್ಕು ಬಾರಿಸ್ತೀನಿ ನೋಡು. ನಿನ್ನ ಮನೆಗೆ ಏನಾದರೂ ಒಳ್ಳೇದಾದ್ರೆ ಅದು ನಿನ್ನಿಂದ, ನಿನ್ನ ಗಂಡನಿಂದ, ನಿನ್ನ ಮಗನಿಂದ ಮಾತ್ರ, ಸೊಸೆಯಿಂದ ಆಗಲ್ಲ. ಅದೇ ಏನಾದರೂ ಕೆಟ್ಟದಾದ್ರೆ ಅದು ಮಾತ್ರ ನಿನ್ನ ಸೊಸೆ ಕಾಲ್ಗುಣದಿಂದನೇ ಆಗತ್ತೆ ಅಲ್ಲ? ಯಾಕೆ ಒಳ್ಳೇದಾಗಿರೋ ನಿಮ್ಮಿಂದ ಕೆಟ್ಟದಾಗಬಾರ್ದು ಅಂತ ಇದೆಯಾ? ಅದು ಅಮ್ಮ, ನೀನ್ ಮಾತಾಡ್ಬೇಡ. ಅಲ್ಲ ಕಣೆ ಸುಮಿತ್ರಾ, ನೀನು ನಿನ್ನ ಮದುವೆ ಆಗಿ ಗಂಡನ ಮನೆಗೆ ಬಂದಾಗ ಸ್ವಲ್ಪ ವರ್ಷಕ್ಕೆ ನಿನ್ನ ಗಂಡಂಗೆ ಆಕ್ಸಿಡೆಂಟ್ ಆಗಿತ್ತು, ಇನ್ನೇನು ಸತ್ತೇ ಹೋದ್ರು ಅಂತ ಆಗಿತ್ತು. ಆ ಸಮಯದಲ್ಲೂ ನಿನ್ನತ್ತೆ ನಿನ್ನ ಕಾಲ್ಗುಣ ಸರಿ ಇಲ್ಲ ಹಾಗೆ ಹೀಗೆ ಅಂತ ಹೇಳಿ ಮನೆಯಿಂದ ಆಚೆ ಹಾಕಿದ್ರೆ ಇವತ್ತು ನಿನಗೆ ಅರ್ಜುನ್ ಅಂತ ಮಗ ಇರ್ತಿದ್ನೇನೆ? ಇವಾಗ ಅನಿಷ್ಟ ಅಂತ ಹೇಳ್ತಿದ್ಯಲ್ಲ, ಈ ಸೊಸೆ ಇರ್ತಿದ್ಲಾ? ನೋಡು ಸುಮಿತ್ರಾ, ಕಾಲ್ಗುಣ ಕೈಗುಣ ಇವೆಲ್ಲ ಸುಳ್ಳು ಕಣೆ. ನಿಮ್ಮ ಪ್ರಯತ್ನದ ಮುಂದೆ ಯಾವುದೂ ಇಲ್ಲ. ಎಲ್ಲ ಕಾಲ್ಗುಣದಲ್ಲೇ ಆಗೋದಾಗಿದ್ರೆ ಯಾರೂ ಕೆಲಸನೇ ಮಾಡ್ತಿರ್ಲಿಲ್ಲ. ಕಾಲ್ಗುಣ ಚೆನ್ನಾಗಿದೆ, ಹೇಗೂ ನಮಗೆಲ್ಲ ಒಳ್ಳೇದಾಗುತ್ತಲ್ಲ ಅಂತ ಸುಮ್ಮನೆ ಇರ್ತಾ ಇದ್ರು. ಇವಾಗ್ಲಾದ್ರೂ ಅರ್ಥ ಮಾಡ್ಕೊ, ಈ ಥರ ಆಡೋದನ್ನ ಇನ್ಮೇಲಾದ್ರೂ ನಿಲ್ಸು.
ಹೌದಮ್ಮ, ಅಜ್ಜಿ ಹೇಳ್ತಿರೋದು ಸರಿ ಇದೆ. ಈ ಕೈಗುಣ ಕಾಲ್ಗುಣ ಅಂತೇನಿರಲ್ಲ ಅಮ್ಮ. ಈಗಿನ ಪ್ರಪಂಚದಲ್ಲೂ ನೀನು ಇದನ್ನೆಲ್ಲ ನಂಬ್ತೀಯಾ? ಯಾರೋ ಒಬ್ರು ಬಂದರು ಅವರಿಂದನೇ ಏನೋ ಆಗುತ್ತೆ ಅಂದರೆ ಅದೆಲ್ಲ ನಿಜಾನೇನಮ್ಮ? ದೇವ್ರ ಇಚ್ಛೆ ಇಲ್ಲದೆ ಏನಾದರೂ ಆಗುತ್ತಾ ಹೇಳೋ? ಹೌದು ಕಣೆ ಸುಮಿತ್ರಾ, ಆ ಲಲಿತಾ ಹೇಳಿದ್ದನ್ನೆಲ್ಲ ನಂಬ್ಕೊಂಡು ಅವಳ ಜೊತೆ ಸೇರೋದು ಬಿಡು ಫಸ್ಟು. ನೀನಂತೂ ಜಗಳ ಮಾಡಿ ಇಲ್ಲೆಲ್ಲ ನೆಮ್ಮದಿ ಹಾಳು ಮಾಡ್ಕೋತೀಯ, ನಿನ್ನ ಜೊತೆಗೆ ನಮ್ಮ ನೆಮ್ಮದಿನೂ ಹಾಳು ಮಾಡ್ತಿದ್ಯಾ. ಇನ್ಮೇಲಾದರೂ ಸ್ವಲ್ಪ ಅರ್ಥ ಮಾಡ್ಕೊ.
ಅಮ್ಮ ಕಾವ್ಯ, ನನಗೆ ಕ್ಷಮಿಸ್ಬಿಡಮ್ಮ. ನಾನು ಆ ಲಲಿತನ ಮಾತು ಕೇಳಿ ನಿನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಂಬಿಟ್ಟೆ. ನನ್ನ ದಯವಿಟ್ಟು ಕ್ಷಮಿಸಮ್ಮ. ಇನ್ಯಾವತ್ತೂ ಈ ಥರ ಮಾಡಲ್ಲ, ನೀನು ಬೇಜಾರು ಮಾಡ್ಕೋಬೇಡ. ಅಯ್ಯೋ ಅತ್ತೆ, ಹೋಗ್ಲಿ ಬಿಡಿ, ನೀವ್ಯಾಕೆ ಇದಕ್ಕೆ ಕ್ಷಮೆ ಕೇಳ್ತೀರಾ? ಸುಮಿತ್ರನಮ್ಮ ಬಂದು ಬೈದು ಬುದ್ಧಿ ಹೇಳಿದ್ಮೇಲೆ ಸುಮಿತ್ರನಿಗೂ ಅರ್ಥ ಆಗುತ್ತೆ ತಾನೇನು ತಪ್ಪು ಮಾಡಿದೆ, ಲಲಿತನ ಮಾತು ಕೇಳಿ ಸೊಸೆ ಬಗ್ಗೆ ಎಷ್ಟು ತಪ್ಪು ತಿಳ್ಕೊಂಡೆ ಅಂತ.
ಕೊನೆಯದಾಗಿ ನಾನು ಹೇಳೋದಿಷ್ಟೇ, ಕೈಗುಣ ಕಾಲ್ಗುಣ ಅಂತ ಇದು ಯಾವುದೂ ಇರಲ್ಲ. ನಮ್ಮ ಲೈಫಲ್ಲಿ ಏನಾಗಬೇಕೋ ಅದೆಲ್ಲ ಹಾಗೇ ಆಗುತ್ತೆ. ಅವ್ರು ಬಂದಿದ್ರಿಂದ ಹೀಗಾಯಿತು, ಇವ್ರು ಬಂದಿದ್ರಿಂದ ಹೀಗಾಯಿತು ಅಂತ ಏನೇನೋ ಯೋಚನೆ ಮಾಡಿ ನಮ್ಮ ಲೈಫಲ್ಲಿರೋ ಸ್ಪೆಷಲ್ ಪರ್ಸನ್ನ ಕಳ್ಕೊಬೇಡಿ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.